ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಂಜುನಾಥ್ ಅಂಬಡಗಟ್ಟಿ. ವಿಡಿಯೋ ಪ್ರಾರಂಭಿಸೋಕ್ಕಿಂತ ಮೊದಲಿಗೆ ನಾನು ಭಾಳ ಖುಷಿಯಿಂದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಕಳೆದ ಎರಡು ತಿಂಗಳ ಹಿಂದೆ ನಾನು ಪ್ರಾರಂಭಿಸಿರೋ ಈ ಚಾನಲ್ಗೆ ಇವತ್ತು ಐದುನೂರಕ್ಕಿಂತ ಹೆಚ್ಚಿನ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅದಕ್ಕೆ ಸಪೋರ್ಟ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಮನದಾಳದಿಂದ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹೀಗೆ ನಿಮ್ಮ ಬೆಂಬಲ ಪ್ರೋತ್ಸಾಹ ನನಗೆ ಸದಾ ಇರಲಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಕನ್ನಡ ವ್ಯಾಕರಣ ವಿಡಿಯೋ ಸರಣಿ ಭಾಗ ಒಂಬತ್ತರಲ್ಲಿ ನಾನು ನಿಮಗೆ ಜೋಡು ನುಡಿಗಳು ಈ ಪರಿಕಲ್ಪನೆಯ ಕುರಿತು ಮಾಹಿತಿಯನ್ನು ನೀಡ್ತೀನಿ. ವಿಡಿಯೋದಲ್ಲಿ ಮುಂದುವರಿಯೋಕ್ಕಿಂತ ಮುಂಚೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ಸ್ ನೀಡಿ, ಕಮೆಂಟ್ಸ್ ಅಂತೂ ತಪ್ಪದೇ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋದಲ್ಲಿ ಮುಂದುವರಿಯೋಣ. ಜೋಡುನುಡಿ ಏನು ಜೋಡುನುಡಿ? ಒಂದು ಭಾಷೆಯಲ್ಲಿ ಯಾವಾಗಲೂ ಜೊತೆ ಜೊತೆಯಾಗಿ ಎರಡು ಪದಗಳನ್ನು ನಾವು ಬಳಸ್ತಾ ಇರ್ತೀವಿ. ಆ ಎರಡೂ ಪದಗಳನ್ನು ಒಟ್ಟಿಗೆ ಬಳಸೋದನ್ನೇ ನಾವೇನಂತ ಕರಿತೀವಿ? ಜೋಡು ನುಡಿ, ಅಥವಾ ಎರಡೂ ಪದಗಳನ್ನೇ ನಾವು ಜೋಡಿ ಪದ ಅಂತ ಕರಿತೀವಿ. ನೋಡಿರಿ, ತಲೆ ಬರಹಣೆ ಹೇಳ್ತಾ ಇದೆ. ಜೋಡು ಅಂದರೆ ಜೊತೆ, ನುಡಿ ಅಂದರೆ ಹೇಳು. ಅಂದರೆ ಎರಡು ಬೇರೆ ಬೇರೆ ಪದಗಳನ್ನು ಒಟ್ಟಿಗೆ ಜೊತೆ ಜೊತೆಯಾಗಿಯೇ ಹೇಳೋದನ್ನು, ಆ ಪದಗಳನ್ನು ನಾವೇನಂತ ಕರಿತೀವಿ? ಜೋಡು ನುಡಿ ಅಥವಾ ಜೋಡಿ ಪದ ಎಂದು ಕರೆಯುತ್ತೇವೆ. ನಾವೊಂದು ಸಣ್ಣ ವ್ಯಾಖ್ಯಾನ ಮಾಡ್ಬೋದಂದರೆ, ಎರಡು ಬೇರೆ ಬೇರೆ ಪದಗಳನ್ನು ಜೋಡಿಯಾಗಿ ಭಾಷೆಯಲ್ಲಿ ಬಳಕೆ ಮಾಡುವುದನ್ನು ಜೋಡು ನುಡಿ ಅಥವಾ ಜೋಡಿ ಪದಗಳು ಅಂತ ಕರೆಯಬಹುದು. ಉದಾಹರಣೆ ನೋಡ್ರಿ, ಮನೆ ಮಠ ವಾಕ್ಯದಲ್ಲಿ ಬಳಸ್ತಾ ಇರ್ತೀವಿ. ಏನೋ ತಮ್ಮ ಊರೂರು ತಿರ್ಕೊಂಡು ಹೋಗ್ತಾ ಇದೆಯಲ್ಲ, ನಿನಗೇನು ಮನೆ ಮಠ ಐತೋ ಇಲ್ಲೋ? ಮನೆ ಮಠ ಎರಡನ್ನೂ ಒಟ್ಟಿಗೆ ಬಳಸ್ತಾ ಇದ್ದೀವಿ. ಇದನ್ನೇ ನಾವೇನಂತ ಕರಿತೀವಿ? ಜೋಡು ನುಡಿ ಅಥವಾ ಜೋಡಿ ಪದ. ಮನೆ ಅನ್ನೋದು ಸಂಸಾರಿಗಳು ವಾಸವಾಗಿರೋದು, ಮಠ ಅನ್ನೋದು ಸನ್ಯಾಸಿಗಳು ವಾಸವಾಗಿರೋದು. ನೀನು ಮನೆಯಲ್ಲೂ ಇರ್ತಾ ಇಲ್ಲ, ಮಠದಲ್ಲೂ ಇರ್ತಾ ಇಲ್ಲ, ಊರೂರು ತಿರ್ಕೊಂಡು ಹೋಗ್ತಾ ಇದೆಯಲ್ಲ, ಅದಕ್ಕೆ ನಿನಗೆ ಮನೆ ಮಠ ಐತೋ ಇಲ್ಲೋ ಅನ್ನೋ ಅರ್ಥದಲ್ಲಿ ನಾವು ಅದನ್ನು ಬಳಸ್ತಾ ಇದ್ದೀವಿ. ಹೀಗೆ ಒಂದು ಭಾಷೆಯಲ್ಲಿ ಎರಡು ಬೇರೆ ಬೇರೆ ಪದಗಳನ್ನು ನಾವು ಒಟ್ಟಿಗೆ ಬಳಕೆ ಮಾಡೋದನ್ನು ಜೋಡಿ ಪದ ಅಂತ ಕರಿತೀವಿ. ಆದರೆ ಅಲ್ಲಿ ಗಮನಿಸಿ ನೀವು, ಆ ಎರಡೂ ಪದಗಳು ಆ ವಾಕ್ಯದಲ್ಲಿ ಅಥವಾ ಆ ಭಾಷೆಯಲ್ಲಿ ಆ ಸಂದರ್ಭ ಸನ್ನಿವೇಶದಲ್ಲಿ ಅರ್ಥವತ್ತಾಗಿರಬೇಕು.
ಯಾವುದೋ ಎರಡು ಪದಗಳನ್ನು ತೊಗೊಂಬಂದು ಜೋಡಿಸಿ ನಾನು ಹೇಳಿಬಿಟ್ಟೆ ಅಂದರೆ ಅರ್ಥಹೀನವಾಗಿದ್ದರೆ ಆ ಪದಗಳನ್ನು ಜೋಡಿ ನುಡಿಗಳು ಅಥವಾ ಜೋಡಿ ಪದ ಅಂತ ಕರೆಯುವುದಿಲ್ಲ. ಅವು ಅರ್ಥವತ್ತಾಗಿರಬೇಕು. ಅಂತಹ ಎರಡು ಪದಗಳನ್ನು ಕೂಡಿಸಿ ಹೇಳೋದನ್ನು ನಾವೇನಂತ ಕರಿತೀವಿ? ಜೋಡು ನುಡಿ. ಇನ್ನೊಂದಷ್ಟು ಉದಾಹರಣೆ ನೋಡಿರಿ. ಬಂಧು ಬಳಗ, ಮಳೆ ಬೆಳೆ, ಇವುಗಳನ್ನು ನಾವೇನಂತ ಕರಿತೀವಿ? ಜೋಡು ನುಡಿ ಅಂತ ಕರಿತೀವಿ. ಈ ಜೋಡು ನುಡಿಗಳನ್ನು ನಾವು ಬೇರೆ ಬೇರೆ ವಿಧಗಳಲ್ಲಿ ಗುರುತಿಸ್ತೀವಿ. ಎಷ್ಟೊಂದು ವಿಧಗಳಲ್ಲಿದ್ದಾವೆ. ಒಟ್ಟಾರೆಯಾಗಿ ಜೋಡು ನುಡಿ ಅಂತ ಗುರುತಿಸಿ ಒಂದಷ್ಟು ಉದಾಹರಣೆಗಳನ್ನು ನಾವು ತರಗತಿಯಲ್ಲಿ ಕೊಡೋದನ್ನು ನೋಡಿದ್ದೀವಿ ಅಥವಾ ನಮ್ಮ ಕೋಚಿಂಗ್ ಸೆಂಟರ್ಗಳಲ್ಲಿ ಹೇಳೋದನ್ನು ನೋಡಿದ್ದೀವಿ. ಆದರೆ ಅವುಗಳನ್ನು ಸ್ವಲ್ಪ ನಾವು ವಿಸ್ತಾರವಾಗಿ ನೋಡ್ಕೊಳ್ಳೋಣ, ಅಂದರೆ ನಮ್ಮ ಹೆಚ್ಚಿಗೆ ನೆನಪಿನ ಆಳದಲ್ಲಿ ಉಳಿಯೋಕ್ಕೆ ಅನುಕೂಲ ಆಗ್ತದೆ. ಹೇಗೆ ಸಮಾನ ಅರ್ಥ ಅಥವಾ ಪೂರಕ ಅರ್ಥ ನೀಡುವಂತಹ ಜೋಡಿ ಪದಗಳನ್ನು ನಾವು ನಮ್ಮ ಭಾಷೆಯಲ್ಲಿ ಸಾಕಷ್ಟು ಬಳಸ್ತಾ ಇದ್ದೀವಿ. ಹೇಗೆ ಹೆಚ್ಚು ಕಡಿಮೆ ಸಮಾನ ಅರ್ಥವನ್ನು ನೀಡುವ ಅಥವಾ ಪೂರಕ ಅರ್ಥವನ್ನು ನೀಡುವ ಎರಡು ಪದಗಳನ್ನು ಜೊತೆ ಜೊತೆಯಾಗಿ ನಾವು ಬಳಕೆ ಮಾಡಿದರೆ ಆ ಪದಗಳು ಜೋಡು ನುಡಿಗಳಿಗೆ ಉದಾಹರಣೆಗಳಾಗಿರುತ್ತವೆ. ಉದಾಹರಣೆ ನೋಡಿ, ಹಾದಿ ಬೀದಿ, ಗೆಡ್ಡೆ ಗೆಣಸು, ತಳ ಬುಡ, ಮಳೆ ಬೆಳೆ. ಹ್ಞೂ ಏನೋ ಕೈಗೆ ಸಿಕ್ಕವರೆಲ್ಲ ಆ ಮಗುನ ಬಡಿತಾ ಇದ್ದೀರಲ್ಲ, ಆ ಮಗುವೇನು ಹಾದಿ ಬೀದಿಗೆ ಬಿದ್ದದ ಅಂತ ತಿಳ್ಕೊಂಡಾರೇನು? ನೋಡಿ, ವಾಕ್ಯದಲ್ಲಿ ಬಳಸ್ತೀವಿ ಹಾದಿ ಬೀದಿ. ಹಾದಿ ಅನ್ನೋದು ಕೂಡ ಒಂದು ಅರ್ಥದಲ್ಲಿ ಬೀದಿಯನ್ನೇ ಹೇಳುತ್ತೆ. ಅಂದರೆ ಸಂಚಾರಕ್ಕೆ ಯೋಗ್ಯವಾದ ಮಾರ್ಗ, ಅದು ಹಾದಿ ಅಂತ ಆಡು ಭಾಷೆಯಲ್ಲಿ ಹೇಳ್ತೀವಿ. ಬೀದಿ ಅಂದ್ರೂ ಕೂಡ ಸಂಚಾರಕ್ಕೆ ಇರುವಂತಹ ಮಾರ್ಗ. ಹೆಚ್ಚು ಕಡಿಮೆ ಸಮಾನ ಅಥವಾ ಪೂರಕ ಅರ್ಥ. ಗೆಡ್ಡೆ ಗೆಣಸು, ನೋಡಿ, ಗೆಣಸು ಗಡ್ಡೆ ರೂಪದಲ್ಲೇ ಬೆಳೆಯುತ್ತೆ, ಆದ್ದರಿಂದ ಅದನ್ನು ಗೆಡ್ಡೆ ಗೆಣಸು, ಗೆಡ್ಡೆ ಗೆಣಸು. ನೋಡವು ಅಲ್ಲಿ ಬೇರೆ ಬೇರೆ ಪ್ರಕಾರಗಳಲ್ಲಿ ಗೆಡ್ಡೆ ಗೆಣಸುಗಳು ಇರ್ತಾವೆ ಅಂತ ಹೇಳ್ತೀವಿ ನಾವು. ಗೆಡ್ಡೆಗಳು ಇರ್ತವೆ, ಗೆಣಸು ಇರ್ತದೆ, ಅವೆರಡನ್ನು ಸೇರಿಸಿ ಆ ಗುಂಪಿಗೆ ಗೆಡ್ಡೆ ಗೆಣಸು ಅಂತ ಹೇಳಿಬಿಟ್ಟಿವಿ. ಒಂದು ವಿಷಯ ತಳ ಬುಡ ಗೊತ್ತಿಲ್ಲ, ನೀನು ಮಾತಾಡ್ತಾ ಇದೀಯಾ ಆ ವಿಷಯವನ್ನು ನೋಡು. ತಳ ಬುಡ ಸಮಾನ ಅರ್ಥ, ಎರಡೂ ಒಂದೇ. ನಿಮ್ಮ ಕಡೆ ಎಲ್ಲ ಮಳೆ ಬೆಳೆ ಹೇಗಿದೆ ನೋಡಿ, ಒಟ್ಟಿಗೆ ಹೀಗೆ ಸಮಾನ ಅರ್ಥ ಇಲ್ಲ ಪೂರಕವಾದ ಅರ್ಥವನ್ನು ಕೊಡುವಂತಹ ಎರಡು ಪದಗಳನ್ನು ನಾವು ಜೊತೆ ಜೊತೆಯಾಗಿ ಬಳಸ್ತಾ ಇದ್ದೀವಿ. ಅವು ಕೂಡ ನಾವೇನಂತ ಕರಿತೀವಿ? ಜೋಡು ನುಡಿಗೆ ಉದಾಹರಣೆಗಳು ಅಂತ ಕರಿತೀವಿ. ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡ್ರಿ. ಉಡುಗೆ ತೊಡುಗೆ, ಬಂಧು ಬಳಗ, ಗಿಡ ಮರ, ದಾನ ಧರ್ಮ, ಮಾನ ಮರ್ಯಾದೆ, ಜಪ ತಪ, ಓದು ಬರಹ, ಹಿತ ಮಿತ, ತಿಂಡಿ ತೀರ್ತಿ, ನೀತಿ ನಿಯಮ, ಅಕ್ಕ ಪಕ್ಕ, ಅಪ್ಪವ್ವ, ನಿನ್ಗೆ ಯಾರು ಅಪ್ಪ ಅವ್ವ ಅದಾರಿಲ್ಲ ಕೇಳ್ತಿರ್ತಾರೆ. ಹೀಗೆ ಸಮಾನ ಅರ್ಥ ಇಲ್ಲ ಪೂರಕ ಅರ್ಥ, ಒಂದು ಪದಕ್ಕೆ ಇನ್ನೊಂದು ಪದದ ಅರ್ಥ ಪೂರಕವಾಗಿರುವಂತಹ ಪದಗಳನ್ನು ಕೂಡ ನಾವು ಬಳಸಿದರೆ, ಅವೆರಡೂ ಒಟ್ಟಿಗೆ ಬಳಸಿದರೆ ಅವುಗಳನ್ನು ನಾವು ಜೋಡು ನುಡಿಗೆ ಉದಾಹರಣೆಯಾಗಿ ಪರಿಗಣಿಸ್ತೀವಿ. ಇನ್ನು ಈಗ ಸಮಾನ ಅರ್ಥ ಮತ್ತು ಪೂರಕ ಅರ್ಥದ ಜೋಡು ನುಡಿಗಳನ್ನು ಗುರುತಿಸಿದ್ರಿ. ಈ ಜೋಡು ನುಡಿಗಳನ್ನೇ ಹೆಂಗಿದಾವೆ ಅಂದರೆ ವಿರುದ್ಧ ಅರ್ಥ ನೀಡುವ ಜೋಡು ನುಡಿಗಳು. ಎರಡು ಪದ ಇರ್ತದಲ್ಲ, ಮೊದಲನೇ ಪದಕ್ಕೆ ಸಂಪೂರ್ಣವಾದ ವಿರುದ್ಧ ಅರ್ಥವನ್ನು ನೋಡುವಂತಹ ಜೋಡು ನುಡಿಗಳನ್ನು ನಾನೀಗ ನಿಮ್ಗೆ ಉದಾಹರಣೆಗೆ ತೋರಿಸ್ತೀನಿ ನೋಡಿರಿ. ಹಗಲು ರಾತ್ರಿ. ಹಗಲಿಗೆ ಸಂಪೂರ್ಣವಾದ ವಿರುದ್ಧದ ಅರ್ಥದ ಪದ ಯಾವುದು? ರಾತ್ರಿ. ಆದರೂ ನಾವು ಅವುಗಳನ್ನು ಹಗಲು ರಾತ್ರಿ ಅನ್ನೋದೇ ಆ ಮನುಷ್ಯ ದುಡಿದ ಇವತ್ತು ಉನ್ನತ ಹಂತದಲ್ಲಿದ್ದಾನೆ. ಇದೊಂದು ಜೋಡು ನುಡಿಗಳು. ಬೇವು ಬೆಲ್ಲ, ಬೇವು ಕಹಿ, ಬೆಲ್ಲ ಸಿಹಿ, ಎರಡೂ ವಿರುದ್ಧ ಅರ್ಥ, ಆದರೂ ಒಟ್ಟಿಗೆ ಬಳಸ್ತೀವಿ. ನಮ್ಮ ಜೀವನದಲ್ಲಿ ಹೆಂಗಿರಬೇಕು? ಬೇವು ಬೆಲ್ಲದಂಗಿರಬೇಕು ನಾವೆಲ್ಲರೂ, ಎಲ್ಲನೂ ಸ್ವೀಕರಿಸ್ಕೊಂಡು. ಆದಿ ಅಂತ್ಯ, ಒಂದು ಪ್ರಾರಂಭವನ್ನು ಹೇಳಿದರೆ ಒಂದು ಮುಕ್ತಾಯವನ್ನು ಹೇಳ್ತಾ ಇದೆ. ಆದಿ ಅಂತ್ಯ, ಸುಖ ದುಃಖ ಎಲ್ಲ ವಿರುದ್ಧವಾದದ್ದೇ. ಏಳು ಬೀಳು, ಏಳನ್ನು ಅಭಿವೃದ್ಧಿ, ಬೀಳನ್ನು ಅನಭಿವೃದ್ಧಿ. ನೋಡ್ರಿ ಹೆಂಗತ್ತ. ಮನೆ ಮಠ, ಆಗಲೇ ಉದಾಹರಣೆ ಹೇಳಿದೆ. ಮನೆ ಸಂಸಾರಿಗಳಿರೋದು, ಮಠ ಸನ್ಯಾಸಿಗಳಿರೋದು, ತದ್ವಿರುದ್ಧವಾದದ್ದು. ಸೊಪ್ಪು ಸದೆ, ಮಕ್ಕಳು ಮರಿ, ಹೂವು ಹಣ್ಣು, ಸಾಲ ಸೂಲ, ಕಲ್ಲು ಮಣ್ಣು ಇತ್ಯಾದಿ ಪದಗಳನ್ನೆಲ್ಲವನ್ನು ನೋಡ್ರಿ, ಇವು ಕೂಡ ಜೋಡು ನುಡಿಗೆ ಉದಾಹರಣೆಗಳೇ. ಇವು ತದ್ವಿರುದ್ಧವಾದ ಅರ್ಥವನ್ನು ಹೊಂದಿದ್ರೂ ಸಹ ಇವುಗಳನ್ನು ನಾವು ಜೋಡು ನುಡಿಗೆ ಉದಾಹರಣೆಯಾಗಿ ಪರಿಗಣಿಸ್ತೀವಿ. ಅದಕ್ಕೆ ಹೇಳೋದು, ಒಂದು ಪದದ ಅರ್ಥಕ್ಕೆ ವಿರುದ್ಧವಾದ ಅರ್ಥದ ಪದಗಳನ್ನು ಜೊತೆ ಜೊತೆಯಾಗಿ ಭಾಷೆಯಲ್ಲಿ ಬಳಸ್ತೀವಿ, ಆ ಪದಗಳು ಕೂಡ ಜೋಡು ನುಡಿಗಳೇ ಅಂತ. ಇನ್ನು ಮತ್ತೊಂದು ರೀತಿಯಾದಂಥ ಜೋಡು ನುಡಿಗಳನ್ನು ಗುರುತಿಸ್ತೀವಿ ನಾವು. ಹೇಗೆ ಅಂದರೆ, ಮೊದಲನೇ ಪದಕ್ಕೆ ಅರ್ಥವಿದ್ದು ಅದರ ಜೊತೆಗೆ ಬಳಕೆಯಾಗುವ ಇನ್ನೊಂದು ಪದಕ್ಕೆ ಅರ್ಥವೇ ಇರುವುದಿಲ್ಲ. ಆದರೂ ಸಹ ಅಂಥ ಪದಗಳನ್ನು ಜೊತೆ ಜೊತೆಯಾಗಿಯೇ ಬಳಸಲಾಗುತ್ತದೆ. ಆ ಪದಗಳು ಸಹ ಜೋಡು ನುಡಿಗೆ ಉದಾಹರಣೆಗಳಾಗುತ್ತವೆ. ನೋಡ್ರಿ, ದೇವರು ದಿಂಡ್ರು, ದೇವರು ಅರ್ಥ ಇದೆ, ದಿಂಡ್ರು ಅರ್ಥ ಇಲ್ಲ, ಆದರೂ ಸಹ ಎರಡನ್ನೂ ಜೊತೆ ಜೊತೆಯಾಗಿ ಬಳಸ್ತೀವಿ. ನೋಡಿ, ಒಂದು ದೇವರು ದಿಂಡ್ರು ಅನ್ನಂಗಿಲ್ಲ, ಏನಿಲ್ಲ, ಶುದ್ಧ ಕೊಳಕಂಡು ತಂದು ಸರಿಯಾಗಿ ಜೀವನದಲ್ಲಿ ದೇವರು ದಿಂಡ್ರ ಬಗ್ಗೆ ಒಂದು ಸ್ವಲ್ಪ ನಂಬಿಕೆ ಇಟ್ಕೋ ಬೈತಾ ಇರ್ತೀವಿ. ನೋಡ್ರಿ, ಬಳಸ್ತೀವಿ ಎರಡೂ ಪದಗಳನ್ನೇ, ಆದ್ರೆ ಒಂದು ಪದಕ್ಕೆ ಅರ್ಥ ಇರುತ್ತೆ, ಇನ್ನೊಂದು ಪದಕ್ಕೆ ಅರ್ಥವೇ ಇರುವುದಿಲ್ಲ, ಆದರೂ ಅವುಗಳನ್ನು ಜೊತೆ ಜೊತೆಯಾಗಿ ಬಳಸ್ತೀವಿ. ಇವು ಕೂಡ ಜೋಡು ನುಡಿಗೆ ಉದಾಹರಣೆಗಳು. ಇನ್ನೊಂದು ನೋಡ್ರಿ, ಬಡವರು ಬಗ್ರು, ಮನೆ ಮಾರ, ಪಾತ್ರೆ ಪಗಡ, ಅರಿವಿ ಅಂಚಡಿ, ಕೂಲಿ ನಾಲಿ. ಕೂಲಿ ಅರ್ಥ ಇದೆ, ನಾಲಿ ಅಯ್ಯೋ ಪಾಪ ಕೂಲಿ ನಾಲಿ ಮಾಡ್ಕೊಂಡು ಹೊಟ್ಟೆ ತುಂಬ್ಕೋತಾ ಇತ್ತು. ದೇವ್ರ ಇಂಥ ಕಷ್ಟ ಕೊಡಬಾರ್ದಾಗಿತ್ತು ಆ ಮನುಷ್ಯನಿಗೆ. ಕೂಲಿ ನಾಲಿ ನೋಡಿ ಹೆಂಗೆ. ಗುಡಿ ಗುಂಡಾರ, ಹುಳ ಹುಪ್ಪಡಿ, ಇವೆಲ್ಲವೂ ಕೂಡ ಪೂರ್ವ ಪದಕ್ಕೆ ಅರ್ಥ ಇದೆ, ಅದರ ನಂತರ ಪದವನ್ನು ಉತ್ತರ ಪದ ಅಂತ ಪರಿಗಣಿಸ್ಬೋದು. ಇಲ್ಲಿ ಅವುಗಳಿಗೆ ಅರ್ಥ ಇಲ್ಲ. ಅಂದರೆ ಮೊದಲನೇ ಪದಕ್ಕೆ ಅರ್ಥವಿದ್ದು ಎರಡನೇ ಪದಕ್ಕೆ ಅರ್ಥ ಇಲ್ಲ. ಆದರೂ ಅವುಗಳನ್ನು ಎರಡೂ ಒಟ್ಟಿಗೆ ನಾವು ಭಾಷೆಯಲ್ಲಿ ಬಳಕೆ ಮಾಡ್ತಾ ಇದ್ದೀವಿ. ಅವುಗಳು ಕೂಡ ಜೋಡು ನುಡಿಗೆ ಉದಾಹರಣೆಗಳು. ಇವು ಅಲ್ಲದೆ ಇನ್ನೂ ಒಂದಷ್ಟು ಪದಗಳನ್ನು ಕೂಡ ಜೋಡು ನುಡಿ ಅಂತ ಪರಿಗಣಿಸಬೇಕು ಅಥವಾ ಬೇಡವೋ ಅನ್ನೋದೇ ಒಂದು ಸಂಶಯ. ಆದರೂ ಸಹ ಅವುಗಳನ್ನು ಜೋಡು ನುಡಿ ಅಂತಲೇ ಕರ್ಕೊಂಡ್ಬಿಡ್ತೀವಿ. ಯಾಕಂದರೆ ಈ ಪದಗಳನ್ನು ನಾವು ಎಷ್ಟು ಬೇಕಷ್ಟು ಹುಟ್ಟಾಕ್ಬೋದು. ಇವುಗಳನ್ನು ಏನಂತ ಕರಿತೀವಿ ಅಂದರೆ ಮಾತಿಗೊಂದು ಗೀತು ಪದಗಳು. ಇವುಗಳನ್ನು ಸಹ ಜೋಡು ನುಡಿ ಅಂತಲೇ ಪರಿಗಣಿಸಿದ್ದಾರೆ. ಮಾತಿಗೊಂದು ಗೀತು ಪದಗಳು. ಪ್ರತಿ ಮಾತಿಗೆ ಗೀ ಅನ್ನೋ ಅಕ್ಷರವನ್ನು ಸೇರಿಸಿ ಆ ಪದಗಳನ್ನು ನಾವು ಸೃಷ್ಟಿ ಮಾಡಿಬಿಡ್ಬೋದು. ಅದಕ್ಕೆ ಅವುಗಳನ್ನು ಮಾತಿಗೊಂದು ಗೀತು ಪದಗಳು ಅಥವಾ ಪ್ರತಿಧ್ವನಿಗಳು ಅಂತಲೂ ಕರೀತಾರೆ. ಇವುಗಳು ಕೂಡ ಜೋಡು ನುಡಿಗಳೇ. ಜಳಕ ಗಿಳಕ ನೋಡಿರಿ, ಜಳಕ ಓಕೆ, ಇದು ಮಾತು, ಇದೊಂದು ಪದ. ಇದಕ್ಕೆ ಗೀತು ಪದ ಯಾವುದು ಅಂದರೆ ಗೀದಿಂದ ಪ್ರಾರಂಭ ಆಗೋದ್ರಿಂದ ಗೀತು ಪದ ಅಂತ ಕರಿತೀವಿ. ಗಿಳಕ ನಾವೇ ಸೃಷ್ಟಿ ಮಾಡಿದ್ದು. ರೊಕ್ಕ ಗಿಕ್ಕ, ಶಾಲೆ ಗೀಲೆ, ತಲೆ ಗಿಲೆ, ಪೆನ್ನು ಗಿನ್ನು, ಬಸ್ಸು ಗಿಸ್ಸು, ಮದುವೆ ಗಿದಿವಿ, ಬುದ್ಧಿ ಗಿದ್ದಿ. ನೋಡಿ, ನಿಂಗೇನು ಬುದ್ಧಿ ಬುದ್ಧಿ ಗಿದ್ದಿ ಐತಿಲ್ಲ, ಜಳಕ ಗಿಳಕ ಮಾಡಿದಿ, ಬರ್ಯಾಕೆ ಪೆನ್ನ ಗಿನ್ನ ಏನಿಲ್ಲ, ಏಯ್ ಬಸ್ ಗಿಸ್ ಬಂದು ಇಲ್ಲೋ ಅವಾಗಿಂದ ಇಲ್ಲೇ ನಿಂತಿ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಇಂಥ ಪದಗಳು ಸಾಕಷ್ಟು ಬರ್ತಾವೆ. ಇವುಗಳನ್ನು ಮಾತು ಒಂದು ಗೀತು ಪದಗಳು ಅಂತ ಕರೀತಾರೆ. ಇವುಗಳನ್ನು ಸಹ ಜೋಡು ನುಡಿಗಳು ಅಂತಲೇ ಕರಿಬೇಕು ಅಂತ ನಮ್ಮ ವೈಯಾಕರಣಿಕರು ಹೇಳಿದ್ದಾರೆ. ಇವು ಇಷ್ಟೇ ಅಲ್ಲದೆ ನಾವು ಭಾಷೆಯಲ್ಲಿ ಬಳಕೆ ಮಾಡುವಂಥ ಸಾಕಷ್ಟು ಪದಗಳನ್ನು, ಆದರೆ ಇವು ನಾಲ್ಕು ಪರಿಕಲ್ಪನೆ ಅಡಿಗಳಲ್ಲೇ ಆ ಅಷ್ಟೂ ಪದಗಳನ್ನು ನಾವೇನು ಮಾಡಿರ್ತೀವಿ, ಬಳಕೆ ಮಾಡಿರ್ತೀವಿ. ಒಂದು ಸಮಾನ ಅರ್ಥ ಅಥವಾ ಪೂರಕ ಅರ್ಥದ ಜೋಡುನುಡಿಗಳು, ವಿರುದ್ಧ ಅರ್ಥದ ಜೋಡುನುಡಿಗಳು, ಮೊದಲನೇ ಪದಕ್ಕೆ ಅರ್ಥ ಇದ್ದು ಎರಡನೇ ಪದಕ್ಕೆ ಅರ್ಥ ಇಲ್ಲದೆ ಇರುವಂತಹ ಜೋಡುನುಡಿಗಳು, ಮಾತಿಗೊಂದು ಗೀತು ಪದದ ಜೋಡುನುಡಿಗಳು. ಇವಿಷ್ಟನ್ನು ಸಹ ನಾವು ಭಾಷೆಯಲ್ಲಿ ಏನಂತ ಕರಿತೀವಿ, ಜೋಡುನುಡಿಗಳು ಅಂತ ಅಥವಾ ಜೋಡಿ ಪದಗಳು ಅಂತ ಕರೆಯುತ್ತೇವೆ. ಮುಂದಿನ ವ್ಯಾಕರಣದ ಪರಿಕಲ್ಪನೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.